ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತೊಗರಿಯ ನಾಡಿನಲ್ಲಿ ಶಿಕ್ಷಣದಿಂದ ವಂಚಿತರಾಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಶಿಕ್ಷಣ ಕುಂಠಿತ ಆಗೋಗಿದೆ, ಶಿಕ್ಷಣ ಕಂಪ್ಲೀಟ್ ಆಗಿ ನೆಲಕಚ್ಚೋಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಓದ್ತಕ್ಕಂಥವ್ರು ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳು, ಬಡವರ ಮಕ್ಕಳ ಮೇಲೆ ಇವತ್ತು ಒಳ್ಳೆ ಗುಣಮಟ್ಟದ ಶಿಕ್ಷಣನ ಕೊಡೋದ್ರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರನ ವಿಫಲ ಆಗಿದೆ, ನೆಲಕಚ್ಚೋಗಿದೆ. ಇವತ್ತು ಬಡವರ ಮಕ್ಕಳಿಗೆ ಶಿಕ್ಷಣದಿಂದ ಇವತ್ತು ಬರೆ ಎಳಿತಕ್ಕಂಥ ಪರಿಸ್ಥಿತಿನ ನಿರ್ಮಾಣ ಆಗಿದೆ. ಆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಾ ಸರ್ಕಾರಿ ಶಾಲೆಗಳಲ್ಲಿ ಅದಾನಿ ಮಕ್ಕಳು ಓದಲ್ಲ, ಅಂಬಾನಿ ಮಕ್ಕಳು ಓದಲ್ಲ, ಇವತ್ತು ಮೋದಿಯವರ ಸಂಬಂಧಿಕರ ಮಕ್ಕಳನ್ನ ಓದಲ್ಲ, ಅಮಿತ್ ಶಾ ಮಕ್ಕಳು ಓದಲ್ಲ, ಇವತ್ತು ನಮ್ಮ ಶಿಕ್ಷಣ ಮಂತ್ರಿಗಳ ಮಕ್ಕಳಂತೂ ಓದ್ಲಿಕ್ಕೆ ಹೋಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದು ಸಾವಿರ ಸರ್ಕಾರಿ ಶಾಲೆಗಳನ್ನ ತೆಗೆಯ ಕೊಟ್ಟಿರ್ತಕ್ಕಂಥ ನೀತಿಯನ್ನ ಇವತ್ತು ನಾವು ಖಡಾಖಂಡಿತ ಉಗ್ರ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ಬಸ್ತೀವಿ. ಸರ್ಕಾರಿ ಶಾಲೆಗಳನ್ನ ಉಳಿಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಒತ್ತಾಯ. ತೊಂಬತ್ತೈದು ಖಾಲಿ ಇರ್ತಕ್ಕಂಥ ಸರ್ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ಕೊಟ್ಟಿವಿ. ಸರ್ಕಾರಿ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡೋದು ಬರ ಭಾರ ಆಗ್ತಕ್ಕಂಥ ನೆಪಯೊಡ್ಡು ಇವತ್ತು ಮರ್ಜಿ ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ನಮ್ಮ ಹಳ್ಳಿ ಹಳ್ಳಿ ಭಾಷೆಯಲ್ಲಿ ಒಂದು ಗಾದೆ ಮಾತಿದೆ, ಮಗಳಲ್ಲ ಹಳೆ ಅಲ್ಲ ಮಗಳ ಗಂಡ ಅಂತಕ್ಕಂಥ ಮಾತನ್ನ ಇದೆ. ಹಾಗಾಗಿರೋದ್ರಿಂದ ಇವರು ಕಳ್ಳ ಕಳ್ಳ ಕತ್ರಿ ಇಟ್ಟು ಆಪರೇಷನ್ ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಇದು ಬಡವರ ಮೇಲೆ ಹೊರೆ ಮಾಡ್ತಕ್ಕಂಥದ್ದು, ಬಡವರಿಗೆ ಬನ್ನಿ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ನೀತಿ, ಇದು ಬಡವರ ವಿರೋಧಿ ಧೋರಣೆ, ಶಿಕ್ಷಣದ ವಿರೋಧಿ ಧೋರಣೆ ಆಗಿದೆ ಅಂತಕ್ಕಂಥ ಮಾತು ಹೇಳ್ಕೊತೀವಿ. ಅದನ್ನು ತಕ್ಷಣವೇ ಕೈಬಿಟ್ಟು ಇವತ್ತು ಬಡವರ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ನೆರವಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಧಾವಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಇವತ್ತು ಸಾರ್ವಜನಿಕ ಸಾರ್ವಜನಿಕ ಶಿಕ್ಷಣ ಆಯುಕ್ತರ ಕಚೇರಿ ಮುಂದ್ಗಡೆ ಪ್ರತಿಭಟನೆ ನಡೆಸ್ತಿದ್ವಿ. ಚಳಿಗಾಲದ ಬೆಳಗಾವಿ ಅಧಿವೇಶನಕ್ಕೆ ತೊಗರಿಯ ನಾಡಿನಿಂದ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನು ಭರ್ತಿಗಾಗಿ ಮತ್ತು ಸರ್ಕಾರಿ ಶಾಲೆಗಳನ್ನು ಉಳಿವಿಗಾಗಿ, ಅತಿಥಿ ಶಿಕ್ಷಕರ ಬಾಕಿ ವೇತನ ಬಿಡುಗಡೆಗಾಗಿ ಒತ್ತಾಯಿಸಿ ಬೆಳಗಾವಿ ಚಲೋ ಅನ್ನ ಹೋಗ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀವಿ.